ರದಿ ನಾರಿ ನಾರಿ ಪರಮ ಸತಿ ಸತಿಕ ಪೊಸ ಕಣೆಯಲ್ದದಿ ಬಿರಿದಿದೆ ವೈಯಾರದಿ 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 ನಾರಿ ಕರಿಗಮನಿಯುತ್ತ ಕರಿಗಮನಿಯು ಸಖಿಯೊಡೆ ನೈತರಲ್ ತರುಣಿ ರಾಧೆ ಕಿರುನಗೆ ಬೀರಿ ತರುಣಿ ರಾಧೆ ಕಿರುನಗೆ ಬೀರಿ ಕಿರುನಗೆ ಬೀರಿ ಕಿರುನಗೆ ಬೀರಿ ಕರಿಗ ಮನೆಯು ಸಖಿಯೊಡನೆ ತರಲ ತರುಣಿ ರಾಧೆ ಕಿರುನಗೆ ಬೀರಿ ಪರಮ ಹೊಸ ಕಣೆಯದದಿ ಬಿರಿದಿದೆ ವೈಯಾರದಿ ನಾರಿ ವೈಯಾರದಿ ನಾರಿ.
ವೃಜಭೂಮಿಯ ವೃಷಭಾನುಕುಲವತಿ ದಂಪತಿಯರಿಗೆ ಹುಟ್ಟಿದವರೆಲ್ಲ ಹೆಣ್ಣು ಮಕ್ಕಳೇ ಆದ್ರೂ ಬಹಳ ಪ್ರೀತಿಯಿಂದ ಸಾಕಿದ್ರು.
ಆ ಆ
ಹೆಣ್ಣು ಮಕ್ಕಳು ಹುಟ್ಟಿದಾಗ ಕೆಲವೊಂದು ದಂಪತಿಗಳು ತಾತ್ಸಾರ ಭಾವವನ್ನು ತಾಳುವವರಿದ್ದಾರೆ.
ಆಹಾ
ನಮ್ಮ ಅಪ್ಪ ಅಮ್ಮ ಹಾಗಲ್ಲ, ಇನ್ನು ನಾಲ್ಕು ಮಂದಿ ಇದ್ರು ಹಾಗೆ ನೋಡಿಕೊಳ್ಳುದು ನಮ್ಮನ್ನು.
ಆ ಓಹೋ
ಹಾ, ಹೆಣ್ಣು ಮಕ್ಕಳನ್ನು ಹೇಗೆ ಸಾಕಿ ಬೆಳೆಸಬೇಕೆನ್ನುವುದು ಪ್ರಪಂಚ ಮುಖದಲ್ಲಿ ಆದರ್ಶರಾಗಿ ಇದ್ದವರು ಅಪ್ಪ ಅಮ್ಮ.
ಹ್ಮ್ ಹ್ಮ್
ಯಾವುದಕ್ಕೂ ಕೊರತೆ ಇಲ್ಲ.
ಓಹೋ
ಈ ರಾಧೆಯ ಬದುಕೇ ಧನ್ಯ ಅಂತ ಭಾವಿಸಿಕೊಳ್ತೇನೆ.
ಹ್ಮ್ ಯಾಕೆ?
ಬೇಸರ ನೋಡಿ, ಎಂತದಕ್ಕಂತ ಹೇಳು, ವಾತಾವರಣವೇ ಬೇಸರವನ್ನು ತಂದಿದೆ.
ಹ್ಮ್ ಹೌದಾ?
ಸ್ವಲ್ಪ ಸುತ್ತಾಡಿ ಬರಬೇಕು, ಒಬ್ಳೆ ಹೋಗುದಲ್ಲ. ಇವಳೆಲ್ಲ ಹೋದ್ಲಪ್ಪ?
ಇದ್ದ ಇದ್ದಾಳ
ಇದ್ದೇನಪ್ಪ? ಏ ಎಲ್ಲಿ? ಬಹಳಷ್ಟು ಮಂದಿ ಇದ್ದಾರೆ, ಇವಳು ಮಾತ್ರ ಹಾಗಲ್ಲ.
ಭಾರಿ ನಾಚಿಕೆಯಲ್ಲಿ ಬರ್ತಾಳೆ.
ನನ್ನ ಅಂತರಂಗವನ್ನು ಅರ್ಥವಿಸಿಕೊಂಡವಳು,
ಹ್ಮ್
ಹೌದೌದು.
ನನ್ನ ಆತ್ಮೀಯಳವಳು. ಅವಳನ್ನು ಬಿಟ್ಟು ನಾನಿಲ್ಲ, ನನ್ನನ್ನು ಬಿಟ್ಟು ಅವಳಿಲ್ಲ.
ಆಹಾ
ಹಾಗಾಗಿ ಏ ಸ್ವಲ್ಪ ಸುತ್ತಾಡಿ ಬರ್ಬೇಕೆ.
ಸುತ್ತಾಡುವುದಕ್ಕ
ಹಾ
ಬೇಡ ಬೇಡ,
ನಿನ್ನ ಜೊತೆ?
ಹಾ,
ಆಹಾ, ನಾ ಬರುದಿಲ್ಲ, ನಾ ಬರುದಿಲ್ಲ.
ಓ
ಮೊದಲು ನಾನು ಹೊರಟ್ರೆ ಸಾಕು, ನನ್ನ ಹಿಂದೆ ಇರುವುದು. ಇವತ್ತಾಕೆ ಬರುವುದಿಲ್ಲ?
ಅವ ಕೃಷ್ಣ ಇದ್ದಾನೆ ಅಲ್ಲಿ, ಅವ ಮೋಡಿ ಮಾಡ್ತಾನೆ,
ಅವ ಇರ್ಲಿ, ಅವ ಏನು
ಸರಿ ಇಲ್ಲಂತೆ.
ಎಂತ ಮಾಡುದು?
ಅವ ಮೋಡಿ ಮಾಡ್ತಾನೆ, ಮತ್ತೆಲ್ಲರೂ ಅವನೊಟ್ಟಿಗೆ ಹೋಗ್ತಾರೆ.
ಅಯ್ಯೋ ದೇವ್ರೆ, ಅಲ್ವೇ?
ಹಾ.
ಯಾರೋ ಅವ ಹೇಳಿದ ಮಾತೇ ಸತ್ಯ ಅಂತ ಭಾವಿಸಿಕೊಂಡು ಅವನ ಹಿಂದೆ ಹೋಗಿರಬಹುದು.
ಹ್ಮ್.
ಉಳಿದವರೆಲ್ಲ ಹೋಗ್ತಾರಂತಾದ್ರೆ ಇದನ್ನೆಲ್ಲ ಕೇಳಿಕೊಂಡೆ ಅವನ ಹಿಂದೆ ಹೋದದ್ದು. ಇವತ್ತು ನಾನು ಹಾಗಲ್ಲ, ಅವನಿಗೊಂದು ಬುದ್ಧಿ ಕಲಿಸ್ಬೇಕಂತಲೇ ಹೊರಟದ್ದು.
ಮತ್ತೆ
ನೀ ಬರ್ತೀಯ ನನ್ನೊಟ್ಟಿಗೆ?
ನೀನಿದ್ಯಲ್ವಾ?
ನಾನಿದ್ದೇನಪ್ಪ.
ನೀನಿದ್ರೆ ನಾ ಬರ್ತೇನೆ.
ನಿನಗೆ ಭಯ ಆಗ್ತದಾ?
ಹೌದು,
ನಿನಗೆ ಭಯ ಆದ್ರೆ ನನ್ನನ್ನು ಗಟ್ಟಿಯಾಗಿ ಹಿಡ್ಕೋ, ಆಯ್ತಾ?
ಹಾ ನಿನಗೆ ಭಯ ಇದ್ರೆ.
ನಿನಗೆ ಭಯ ಆಗ್ತದ ಅಂತ.
ನಿನಗೆ ಬೇಡದಿದ್ದೆಲ್ಲ ಬೇಗ ಅರ್ಥ ಆಗ್ತದಲ್ಲ. ಹಾಗೆ ಹೇಳಿದ್ದಲ್ಲ ನಾನು, ನಿನಗೆ ಭಯ ಆದ್ರೆ ನನ್ನನ್ನು ಹಿಡ್ಕೋ ಅಂತ ಹೇಳಿದ್ದು.
ಮತ್ತೆ ಸರಿ. ಹಾ.
ಆದೀತು, ಬಾ ಹೀಗೆ.